ಬೆಂಗಳೂರು ನಗರದಲ್ಲಿ ಅಂತಾರಾಷ್ಟಪಟಲ್ ಮಟ್ಟಕ್ಕೆ ಒಂದು ದೊಡ್ಡ ಚಾಲೆಂಜಿಂಗ್ ಆಸ್ಪೆಟ್ಲ್ ನಮ್ಮ ಪೇಷಂಟ್ಗಳು ಬರಲೇ ಇದ್ಕೊಂಡು ಇಲ್ಲ ಹಾಸ್ಪಿಟ್ಲ್ ಬಂದ ಇದ್ದು ಕೂಡ ಆಗಲಿ ವರ್ಲ್ಡಲ್ಲಿ ಆ ಪೇಷೆಂಟ್ನ ಸ್ಪರ್ಶ ಮಾಡಿಸಿ ಪೇಷಂಟ್ಗೆ ಮಾರ್ಗದರ್ಶನ ದೊಡ್ಡ ಪ್ರಯೋಗ ಮಾಡಿದ್ದಾರೆ ಆಮೇಲೆ ಇಲ್ಲಿರುವಂತ ಎಕ್ವಿಪ್ಮೆಂಟ್ಸ್ ಎಲ್ಲ ಕೂಡ ಹಾಕಿದ್ದಾರೆ ಬೆಂಗಳೂರು ನಗರದಲ್ಲೇ ಸ್ಟಾರ್ಟ್ಅಪ್ ಕಂಪ್ನಿಗಳು ದೊಡ್ಡ ಪ್ರಯೋಗ ಕೂಡ ಮಾಡಿದ್ದಾರೆ ಅಂತ ನನಗೆ ಮಾಹಿತಿಯನ್ನು

ಶುಭ ಆಲೈಸ್ತಾ ಇದ್ದೇನೆ ಅದು ಈ ಒಂದು ಉದ್ಘಾಟನೆಗೆ ಪಾಲ್ಗೊಳ್ಳಿ ನಮ್ಮ ಜನರಿಗೆ ಇಷ್ಟು ಸಮೀಪದಲ್ಲಿ ಏನೇ ಆರೋಗ್ಯ ಬಹಳ ಇವತ್ತು ಇಂಟರ್ನ್ಯಾಷನಲ್ ಇಲ್ಲೇ ಡಾಕ್ಟರ್ಸ್ ಪೇಶಂಟ್ಸ್ನ ನೋಡ್ಬೋದು ಆಮೇಲೆ ಮನೇಲೆ ಐಸಿಯು ಕೂಡ ಟ್ರೀಫ್ ಮಾಡುವಂತ ಒಂದು ವ್ಯವಸ್ಥೆ ಕೂಡ ಇವತ್ತು ಬಹಳ ಲೇಟೆಸ್ಟ್ ಎಕ್ವಿಪ್ಮೆಂಟ್ ನನ್ನ ಮೂವತ್ತು ವರ್ಷ ಇವತ್ತು ಹೊಸ ಆಯಾಮಕ್ಕಿ ಒಂದು ಹೊಸ ಇನ್ನೋವೇಷನ್ ಡಾಕ್ಟರ್ ಸೊ ನಮ್ಮೆಲ್ಲ ಜನರು ಕೂಡ ನಮ್ಮ ರಾಜ್ಯದಲ್ಲಿ ಇದನ್ನು ಕೂಡ ಆಮೇಲೆ ಪೇಪರ್ಲೆಸ್ ಎಲ್ಲ ಕೂಡ ಡಾಕ್ಯುಮೆಂಟೇಷನ್ ಪೇಷಂಟ್ ಹಿಸ್ಟ್ರಿ ಕೂಡ ಯಾವುದೇ ಕಾಲದಲ್ಲಿ ಕೂಡ ಸ್ಟೋರ್ ಮಾಡಿಕೊಂಡು ಎಲ್ಲಿ ಬೇಕಾದ್ರೂ ನೋಡಿ ಎಲ್ಲ ತರದ ಮಾಹಿತಿಯನ್ನು ಕಮ್ಯಾಂಡ್ ಕಂಟ್ರೋಡ್ ಕಾಲ್ ಸೆಂಟರ್ ಕಮ್ಯಾಂಡ್ ಸೆಂಟರ್ ಆ ರೀತಿ ಮನುಷ್ಯರ ಆರೋಗ್ಯಕ್ಕೆ ಕೂಡ ನೀವು ತುಂಬ ದೊಡ್ಡ ಒಂದು ಬದಲಾವಣೆ ತಂದಿದ್ದಾರೆ ನಾನು ಟೆಕ್ನಿಕಲ್ ಆಗಿ ಹೇಳ್ತಾ ಇಲ್ಲ ಸಾಧಾರಣ ಸಾಮಾನ್ಯ ಜನ ತಿಳ್ಕೊಳ್ಳಿ ಹೇಳಿ ನಾನು ಕಂಡು ಅವ್ರಿಗೆ ನಮ್ಮ ನಾಗರಿಕರು ಇದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ನನಗೆಲ್ಲರಿಗೂ ಕೂಡ ಶುಭವನ್ನ ಶುರುವಾಗಿ ಹದಿನೆಂಟು ವರ್ಷ ಆಯ್ತು ಸಣ್ಣದಾಗಿ ಶುರು ಮಾಡಿಕೊಂಡು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಎಲ್ಲ ಸ್ಪೆಷಾಲಿಟೀಸು ಎಲ್ಲ ಚಿಕಿತ್ಸೆಗಳನ್ನು ನಮ್ಮ ಆಸ್ಪತ್ರೆಗಳಲ್ಲಿ ಎಲ್ಲ ಯೂಡಿಸಲ್ ಸೇರಿಸ್ಕೊಂಡು ಮಾಡ್ತಾ ಇದ್ದೀವಿ ಬಟ್ ಬಹಳ ದೊಡ್ಡ ಕನಸು ನಂದು ಅಂದರೆ ನಮ್ಮ ಬೆಂಗಳೂರು ನಗರ ನಮ್ಮ ಕರ್ನಾಟಕದಲ್ಲಿ ಎಲ್ಲರಿನ ಅತ್ಯುತ್ತಮವಾದ ಡಾಕ್ಟರ್ಸ್ ಬರ್ತಾರೆ ನರ್ಸಸ್ಸು ಡಾಕ್ಟರ್ಸು ಟೆಕ್ನಿಷಿಯನ್ಸ್ ಮ್ಯಾಕ್ಸಿಮಮ್ ಪ್ರೊಡ್ಯೂಸಿಂಗ್ ಸ್ಟೇಟ್ ಅಂತ ಹೇಳ್ಬೋದು ಇಷ್ಟು ಜನ ಇಟ್ಕೊಂಡು ನಮ್ಮ ಟೆಕ್ನಾಲಜಿ ನಮ್ಗೆ ಒಳ್ಳೆ ಟೆಕ್ನಾಲಜಿ ಬೇರೆ ಎಲ್ಲರೂ ಸಿಗಕ್ಕೆ ಸಾಧ್ಯ ಅಷ್ಟೊಂದು ಟ್ರೈನ್ಸ್ ನಮ್ಮ ದೂರಲ್ಲೇ ಇದೆ ಸರ್ಕಾರ ಕೂಡ ಇದ್ರ ಬಗ್ಗೆ ಬಹಳಷ್ಟು ನಮಗೆ ಎನ್ಕರೇಜ್ಮೆಂಟ್ ಮಾಡ್ತಾ ಇದ್ದಾರೆ ನನ್ನ ನನ್ನ ಭಾವನೆಯಲ್ಲಿ ನಾವು ಇದೇ ದಿಕ್ಕಿನಲ್ಲಿ ಹೋದ್ರೆ ನಮ್ಮ ಸ್ಪರ್ಶಕ್ಕೆ ಹೋಗುವ ಗುರಿ ಏನು ಅಂದ್ರೆ ನಾವು ನಮ್ಮ ದೇಶಕ್ಕೆ ಒಂದು ದೊಡ್ಡ ಮೆಡಿಕಲ್ ಸೆಂಟರ್ ಆಗಿ ಬೆಳಿಬೇಕು ಬೆಸ್ಟ್ ಬಿಕಾಸ್ ಟೆಕ್ನಾಲಜಿ ಇಂಟರ್ವೆನ್ಶನ್ ಇಸ್ ಬರೇ ನಮ್ಮ ದೇಶದಲ್ಲಿ ಅಲ್ಲ ಬಟ್ ದೇಶ ವಿದೇಶ ಎಲ್ಲ ಕಡೆನೂ ನಮ್ಮ ಸ್ಟೇಟು ಒಂದು ಉನ್ನತ ಮಟ್ಟ ಚಿಕಿತ್ಸೆ ಕೊಡೋಕ್ಕಾಗುತ್ತೆ ನಾಟ್ ಓನ್ಲಿ ಚಿಕಿತ್ಸೆ ಬಟ್ ಪ್ರಿವೆನ್ಶನ್ ಆಗಿರ್ಬೋದು ಅಥವಾ ಆಫ್ಟರ್ ಟ್ರೀಟ್ಮೆಂಟ್ ಕೇರ್ ಆಗಿರ್ಬೋದು ಪ್ರತಿಯೊಂದು ವಿಷಯದಲ್ಲೂ ನಾನು ಎಲ್ಲ ಕೆಪಾಸಿಟಿ ನನಗೆ ಅದು ಧೈರ್ಯವೂ ಇದೆ ಕೆಲವು ಹತ್ತು ವರ್ಷದಲ್ಲಿ ಲೀಡಿಂಗ್ ಮೆಡಿಕಲ್ ಕೇರ್ ಪೀಪಲ್ ಇನ್ ದ ವರ್ಲ್ಡ್ ಆ್ಯಂಡ್ ವಿ ಕೆನ್ ಟ್ರೇನ್ ಪೀಪಲ್ ಆ್ಯಂಡ್ ಸೆಂಡ್ ಎಮ್ ಮಾಲ್ ಅವರ್ ನನ್ನ ಕನ್ಸಂದರೆ ಬ್ಯಾಂಗ್ಳೂರ್ ಐ ಟಿ ಹೇಗೆ ಅವ್ರ ಹೆಸರು ಮಾಡ್ತು ನಮ್ಮ ಸ್ಟೇಟಿಗೆ ಅದೇ ರೀತಿಯಲ್ಲಿ ಮೆಡಿಕಲ್ ಸೈನ್ಸಲ್ಲಿ ಗ್ಲೋಬಲ್ ಮೆಡಿಕಲ್ ಮೆಡಿಕಲ್ ಸೈನ್ಸ್ನೇ ಟೇಕ್ ಕೇರ್ ನಾವೇ ಇನೋವೇಷನ್ಸ್ ನಾವೇ ಹೊಸ ಹೊಸದಾಗಿ ಕಂಡು ಇರ್ತೀವಿ ನಮ್ಮ ಜನರ ಪ್ರಾಬ್ಲಮ್ಗಳನ್ನು ನಾವೇ ಸಾಲ್ವ್ ಮಾಡ್ಕೊಳಕ್ಕಾಗಿ ಬೇರೆಯವ್ರಿಗೂ ಕೂಡ ನಾವು ಅದನ್ನು ಕಲಿಸ್ಕೊಡೋಕ್ಕೂ ಮಟ್ಟಕ್ಕೆ ನಾನು ನಿಲ್ಪಕ್ಕೆ ಸಾಧ್ಯ ಇದೆ ಆ ದಿಕ್ಕಿನಲ್ಲಿ ನಾವು ಸಪತ್ಯವಾಗಿ ಕೆಲಸ ಮಾಡ್ತೀವಿ ನಮ್ಮ ನಮ್ಮಂತೂ ನಮ್ಮ ಸ್ಟೇಟ್ ಜನರು ಎಲ್ಲರ ಆಶೀರ್ವಾದ ಎಲ್ಲರಿಗೂ ನಮ್ಮ ಪ್ರೀತಿ ವಿಶ್ವಾಸ ಇದ್ದಂಗೆ ಇದು ಮಾಡಿ ತೋರಿಸ್ತೀಯ ನಂಬಿಕೆ ನನಗಿದೆ ಇವತ್ತು ಡಾಕ್ಟರ್ ಜಗನ್ ಪಾಚಿಲ್ ಸುಭಾಷ್ ಆಸ್ಪತ್ರೆ ಮತ್ತೊಂದು ಮಹಿಲೆಗಾರು ಸ್ನಾಪನೆ ಮಾಡಿ ಹೋಗ್ತಾರೆ ಇಲ್ಲಿ ಭಾಳ ಒಂದು ವಿಭಿನ್ನ ರೀತಿಯಲ್ಲಿ ಈ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅವರು ಪೇಷರ ಒಂದು ಆ್ಯಪ್ಸ್ ಮೂಲಕ ಇವತ್ತು ಪೇಷಂಟ್ ಇಲ್ಲಿ ಇರಲಿ ಮನೇಲಿ ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಅಥವಾ ಟ್ರೀಟ್ಮೆಂಟ್ ಹಾಕಿ ಮನೆಗೆ ಡಿಸ್ಚಾರ್ಜ್ ಮಾಡಿದ ಮೊದಲು ಕೂಡ ಅವ್ರಿಗೆ ಆ ಟ್ರೀಟ್ಮೆಂಟಲ್ಲಿ ಆಗಬೇಕು ಅಥವಾ ಮೂರು ದಿನ ಮಾದರಿಯಲ್ಲಿ ಮಾಡಿ ಪೇಷಂಟ್ಗಳ ಡಾಟಾನ ಎಂಟೈರ್ ವರ್ಲ್ಡ್ ವೈಡಲ್ಲಿನೂ ಕೂಡ ಅವರು ಅಥವಾ ಬೇರೆ ಡಾಕ್ಟುಮೆಂಟ್ಸನ್ನು ಕೊಡ್ಬೋದು ಮತ್ತು ಆ ಸಿಸ್ಟಮ್ ಮೂಲಕ ಪೇಷಂಟ್ ಅಲ್ಲಿ ಇದರಿದ್ದಾಗ ಏನು ಸಂದರ್ಭದಲ್ಲಿ ಯಾವ ರೀತಿ ನಾವು ಟೆಲಿಮೆಡಿಸಿನ್ ಟೆಲಿಮೆಡಿಸಿನ್ ಸ್ಪೇಷಸ್ವಿ ಆಗಲಿಲ್ಲ ಅದರದು